ಆದರೆ ಒಂದು ಮಾತನ್ನ ಕೊಡ್ತೇನೆ ಈಗಾಗಲೇ ಎರಡು ತಿಂಗಳು ನಾನು ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಕೆಲಸವನ್ನೇನು ಪ್ರಾರಂಭ ಮಾಡಿದ್ದೇನೆ ರಾಷ್ಟ್ರದಲ್ಲಿ ಒಂದು ಮಂಡ್ಯ ಜಿಲ್ಲೆಯ ನಮ್ಮ ಯುವಕರಿಗೆ ಕೆಲವು ಕಾರ್ಖಾನೆಗಳನ್ನು ತರಬೇಕು ಅಂತಕ್ಕಂಥದ್ದು ಒಂದು ಭಾಗ ಹಲವಾರು ಜನ ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ದೀರಿ ಇ ಸಿವಿಲ್ ಮಾಡಿದ್ದೀರಿ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಇದ್ದೀರಿ ಬಿ ಎ ಬಿ ಕಾಮ್ ಮಾಡಿದ್ದೀರಿ ಈಗಾಗಲೇ ಸುಮಾರು ನಮ್ಮ ಕಚೇರಿಗೆ ಒಂದು ಐನೂರಕ್ಕೂ ಹೆಚ್ಚಿನ ನಮ್ಮ ಯುವಕರು ನನ್ನ ಸಹೋದರಿಯರು ಕೆಲಸವನ್ನ ಕೇಳಿ ಅರ್ಜಿ ಕೊಟ್ಟಿದ್ದೀರಿ ಸದ್ಯದಲ್ಲೇ ಹಲವಾರು ಬಾದರ ಒಂದು ನಿಮಗೆ ಹೇಳೋದು ಎಲ್ಲಾ ಮಂಡ್ಯ ಜಿಲ್ಲೆಯಲ್ಲೇ ಕೆಲಸ ಕೊಡ್ಸಿ ಅಂತ ಹೇಳಿ ತಾವು ಒತ್ತಡ ಹಾಕಬಾರದು ನಿಮಗೆ ಒಳ್ಳೆಯ ಕೆಲಸವನ್ನ ಕೊಡಲಿಕ್ಕೆ ಹಲವಾರು ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಈಗಾಗಲೇ ಮಾತುಕತೆ ಏನು ಮಾಡ್ತಾ ಇದ್ದೇನೆ ಎಲ್ಲಿ ಕೆಲಸ ಸಿಕ್ಕಿದ್ರು ಹೋಗ್ಲಿಕ್ಕೆ ನೀವು ತಯಾರಾಗಿರ್ಬೇಕು ಒಳ್ಳೆಯ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ನಿಮಗೆ ಅವಕಾಶಗಳಿದೆ ಅವಕಾಶವನ್ನ ಬಳಕೆ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ ಅದರ ಜೊತೆಗೆ ನನ್ನ ರೈತರ ಬಗ್ಗೆ ನನ್ನ ಮೂಲ ರೈತ ನನ್ನ ಮೂಲ ನನ್ನ ಹಳ್ಳಿಯ ತಾಯಂದರು ನಿಮ್ಮ ಬದುಕನ್ನು ಸರಿಪಡಿಸಲಿಕ್ಕೆ ನಾನು ಈಗಲೂ ಹೇಳಿದ್ದೇನೆ ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಕೈನಲ್ಲಿ ಭಗವಂತ ನನ್ನನ್ನು ಮೂರನೇ ಬಾರಿ ಉಳಿಸಿರ್ತಕ್ಕಂಥದ್ದು ನಿಮ್ಮ ಬದುಕನ್ನು ಸರಿಪಡಿಸು ಆ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಜೀವ ಇದು ನಾನು ಒಂದು ಮಾತು ಕೊಡ್ತೇನೆ ಪ್ರತಿ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು ಅಂತ ದಿನಗಳನ್ನ ತರಲಿಕ್ಕೆ ತಾಯಿಯ ಆಶೀರ್ವಾದದಿಂದ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ನನಗೆ ವಿಶ್ವಾಸ ಇದೆ ಜನ ಇವತ್ತೇನು ಸರ್ಕಾರಗಳನ್ನು ನೋಡ್ತಾ ಇದ್ದಾರೆ ಒಂದು ಬಾರಿ ಇಡೀ ರಾಜ್ಯದ ಜನತೆ ನನ್ನ ನಾಯಕತ್ವದಲ್ಲಿ ಐದು ವರ್ಷದ ಸರ್ಕಾರ ಕೊಡ್ತಾರೆ ಅಂತಕ್ಕಂತ ನಂಬಿಕೆಯನ್ನಿಟ್ಟಿದ್ದೇನೆ ಆ ಐದು ವರ್ಷಗಳಲ್ಲಿ ನಾನು ಈ ನಾಡಿನ ಇವತ್ತು ಇರ್ತಕ್ಕಂಥ ನಿಮ್ಮ ಹಣ ನನ್ನ ಹಣ ಅಲ್ಲ ಇದು ಈ ರಾಜ್ಯದ ಆರೂವರೆ ಕೋಟಿ ಜನತೆ ತೆರಿಗೆಯ ರೂಪದಲ್ಲಿ ಸರ್ಕಾರದ ಖಜಾನೆಗೆ ಹಣವನ್ನೇನು ತುಂಬಿಸ್ತೀರಿ ನಿಮ್ಮ ಕುಟುಂಬಗಳನ್ನ ನೆಮ್ಮದಿಯಿಂದ ಬದುಕಲಿಕ್ಕೆ ಒಬ್ಬ ಸಾಮಾನ್ಯ ಕುಟುಂಬ ಇರಲಿ ಆ ಕಾರ್ಯಕ್ರಮಗಳನ್ನು ತರದೇ ಇದ್ದರೆ ಸಾರ್ವಜನಿಕವಾಗಿ ನಿಮ್ಮ ಮುಖ ತೋರಿಸಲ್ಲ ನಾನು ಆ ಶಪಥ ನಾನು ಮಾಡಿದ್ದೇನೆ ಈ ಮಣ್ಣಿನಲ್ಲಿ ಶಪಥ ಮಾಡ್ತಾ ಇದ್ದೇನೆ ಭಾಳ ಜನ ನಮ್ಮಿಂದ ಬೆಳೆದಂಥವರು ಯಾವ್ಯಾವ ರೀತಿ ನಮ್ಮನ್ನು ಮಾತನಾಡ್ತಾರೆ ನಮ್ಮ ಬಗ್ಗೆ ಅನ್ನೋದು ಗೊತ್ತು ನನಗೆ ಆದರೆ ನನಗೇನು ಬೇಜಾರಿಲ್ಲ ನನಗೆ ಬೇಕಾಗಿರೋದು ನಾನು ಈ ಭೂಮಿಗೆ ಹೋಗ್ತೀನಲ್ಲ ಆ ಭೂಮಿಗೆ ಹೋಗೋ ದಿನ ಇಲ್ಲಪ್ಪ ಈ ಹುಡುಗ ಒಳ್ಳೆ ಕೆಲಸ ಮಾಡಿ ನಮ್ಮನ್ನು ಉಳಿಸಿದ್ದಾನೆ ನಮ್ಮ ಕುಟುಂಬಗಳನ್ನು ಉಳಿಸಿದ್ದಾನೆ ಅನ್ನೋದು ಆ ಭೂಮಿಗೆ ನಾನು ಹೋಗ್ತಕ್ಕಂಥ ದಿನ ನೀವು ನನಗೇನೊಂದು ಪ್ರೀತಿಯಿಂದ ಕಣ್ಣಲ್ಲಿ ನೀರು ಹಾಕ್ತೀರಿ ಅದು ನನ್ನ ಆಸ್ತಿ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದೇನೆ ಅದರಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸಿದ್ದೇನೆ ತುಂಬಿರುವುದರಿಂದ ಬಂದಿದ್ದೇನೆ ನಿಮ್ಮಗಳ ಜೊತೆಯಲ್ಲಿ ನಿಮ್ಮ ಕಷ್ಟ ಸುಖಗಳಲ್ಲಿ ನಾನು ಬದುಕಬೇಕು ಅನ್ನೋದೇ ನನ್ನ ಚಿಂತನೆ ಇರತಕ್ಕಂಥದ್ದು ಇವತ್ತು ಪುಟ್ಟರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ ಪುಟ್ಟರಾಜಣ್ಣ ಅವರು ಇವತ್ತು ನಾನು ಏನೊಂದು ಮಾತು ಹೇಳಿದೆ ಇಲ್ಲ ಈ ಬಾರಿ ನಾನು ಕೆ ಆರ್ ಎಸ್ ಜಲಾಶಯ ಏನು ತುಂಬಿದೆ ಕಳೆದ ಎರಡು ವರ್ಷ ನಮ್ಮ ರೈತರು ನೊಂದಿದ್ದಾರೆ ಈ ಬಾರಿ ಮತ್ತೆ ಪುನಃ ನಾನು ಯಾವ ಒಂದು ಅರಳೆಕುಪ್ಪ ಗ್ರಾಮದಲ್ಲಿ ಕಳೆದ ಬಾರಿ ಬಂದು ನಾನೇನು ನಾಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ಇವತ್ತು ಬಂದು ನನ್ನ ತಾಯಂದ್ರ ಜೊತೆ ಊಟ ಮಾಡಿ ಅವ್ರ ಜೊತೆಯಲ್ಲಿ ಇದ್ದ ಹೋಗ್ತೀನಿ ಅಂತಕ್ಕಂತ ಹೇಳಿ ಬಂದಿದ್ದೇನೆ ಇವತ್ತು ನಿಮ್ಮೆಲ್ಲರಿಗೆ ನನ್ನ ಒಂದು ವಾಗ್ದಾನ ಕೊಡ್ತಾ ಇದ್ದೇನೆ ಎರಡು ತಿಂಗಳಾಗಿದೆ ಯಾರು ನನ್ನ ಮೇಲೆ ಅನುಮಾನ ಪಡಬೇಡಿ ನಾನು ಯುವಕರಿಗೆ ವಿಶೇಷವಾಗಿ ಏನಪ್ಪಾ ನಮ್ಮ ಕುಮಾರಣ್ಣ ಏನೋ ಸ ಮಂಡ್ಯದಲ್ಲಿ ಗೆದ್ದು ನಾವು ಕಳಿಸಿದರೆ ಏನೋ ಮಂಡ್ಯಕ್ಕೆ ತಂದು ಬಿಡ್ತಾನೆ ಅಂತ ಹೇಳಿ ಆಸೆ ಇಟ್ಕೊಂಡಿದ್ದು ಇನ್ನೂ ಏನೋ ಕಾರ್ಯಕ್ರಮ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಯಾವ ನಿರಾಸೆಯನ್ನು ಹೊಂದಬೇಡಿ ನನ್ನ ಹೃದಯ ಡೆಲ್ಲಿ ಇದ್ರು ಮಂಡ್ಯದಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾನು ಬರ್ತಿಲ್ಲ ನಾನು ಅದರಿಂದ ಇವತ್ತು ಪುಟ್ಟರಾಜ ಅವರಿಗೆ ವಿಶೇಷವಾಗಿ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ ಇವತ್ತು ನಿಮ್ಮ ಜೊತೆ ಬೆರೀಲಿಕ್ಕೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಏನು ಮಾಡಿದ್ದಾರೆ ಅದಕ್ಕೆ ಅವರಿಗೆ ನನ್ನ ಕೃತಜ್ಞತೆ ನಿಮ್ಮೆಲ್ಲರಿಗೆ ನನ್ನ ಮೇಲೆ ವಿಶ್ವಾಸ ಇಡಿ ನಿಮ್ಮ ವಿಶ್ವಾಸಕ್ಕೆ ದ್ರೋಹ ಮಾಡದೆ ನಿಮ್ಮ ಜೊತೆಯಲ್ಲಿ ಇದ್ದೇನೆ ನಿಮ್ಮ ಮಗನಾಗಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರ್ತೀನಿ ಎಲ್ಲ ನನ್ನ ತಾಯಂದ್ರಿಗೆ ಹಿರಿಯರಿಗೆ ನನ್ನ ಗೌರವ ವಂದನೆಗಳು